ನಮಸ್ತೆ ಎಲ್ರಿಗೂ, ಗಿರಿಶ್ರೀ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ನಮ್ಮ ಮನೆ ಟೆರೆಸ್ ಗಾರ್ಡನಲ್ಲಿ ಯಾವ್ಯಾವ ಥರ ಗಿಡಗಳು ಹಾಕಿದ್ದೀನಿ, ಆ ಎಲ್ಲ ಗಿಡಗಳಿಗೂ ಯಾವ ಥರ ಪಾಟಿಂಗ್ ಮಿಕ್ಸ್ ಮಾಡಿಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಗುಲಾಬಿ ಗಿಡ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಸೊಪ್ಪು ತರಕಾರಿ ಎಲ್ಲದಕ್ಕೂ ನಾನು ಒಂದೇ ಥರವಾಗಿ ಮಣ್ಣನ್ನು ಮಿಕ್ಸ್ ಮಾಡಿಡೋದು. ಬನ್ನಿ ಫ್ರೆಂಡ್ಸ್, ನಾನು ಯಾವ ಥರ ಪಾಟಿಂಗ್ ಮಿಕ್ಸ್ ತಯಾರು ಮಾಡಿಟ್ಟಿರ್ತೀನಿ ಅಂತ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತೀನಿ. ನಾನು ಆ ಮಣ್ಣನ್ನೇ ಹಾಕಿ ಈ ಥರ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಒಳ್ಳೆ ಚಿಗುರು, ಮಗ್ಗು, ಇದೆಲ್ಲ ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಗಿಡಗಳು ಬಂದಿರೋದು. ಆ ಮಣ್ಣನ್ನೇ ನಾನು ಹಾಕಿ ಇದನ್ನ ಇಟ್ಟಿರೋದು ಗಿಡ. ಇದು ಹಸುವಿನ ಗೊಬ್ಬರ, ದನದ ಗೊಬ್ಬರ ಅಂತ ಹೇಳ್ತಾರಲ್ವ ಅದು. ಇದು ಮರಳು, ಅಷ್ಟು ಪ್ರಮಾಣದಲ್ಲಿ ಮರಳಿದೆ. ಮತ್ತು ಇದು ಮಣ್ಣು. ಇಷ್ಟು ಮೂರನ್ನು ನಾನು ಮಿಕ್ಸ್ ಮಾಡಿ ಒಂದೇ ಸಾರಿ ಇಟ್ಕೊತೀನಿ. ಮತ್ತು ಗೊಬ್ಬರನ ಸ್ವಲ್ಪ ನಾನು ಬಿಸಿಲಲ್ಲಿ ಹಾಕಿ, ಸ್ವಲ್ಪ ನೆರಳಲ್ಲೇ ಆಗಲಿ ಬಿಸಿಲಲ್ಲೇ ಆಗಲಿ ಸ್ವಲ್ಪ ದಿನ ಒಂದು ಗೊಬ್ಬರನ ನಾನು ಸ್ವಲ್ಪ ನೆರಳೇ ಆಗಲಿ ಬಿಸಿಲೇ ಆಗಲಿ ಒಂದು ವಾರ ಅಷ್ಟು ನಾನು ಒಣಗೋದಕ್ಕೆ ಬಿಡ್ತೀನಿ. ಅದು ಒಣಗಿದ ಮೇಲೆ ಆಮೇಲೆ ನಾನು ಮೂರನ್ನು ಮಿಕ್ಸ್ ಮಾಡಿ ಮೂರು ಏನು ಮಾಡಿ ನಮ್ಮ ಅನುಕೂಲ ತಕ್ಕ ಹಾಗೆ ನಾವು ತುಂಬಿಟ್ಕೊಬೇಕು.
ಮೂರನ್ನು ಮಿಕ್ಸ್ ಮಾಡಿ
ನಾವು ಯಾವ ಗಿಡಗಳು ತೊಗೊಂಡು ಬರ್ತೀವಿ ಆವಾಗ ನಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ತೊಗೊಂಡು ಬೇಗ ಗಿಡಗಳು ನೆಡ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ನಾನು ಯಾವ ಥರ ಪಾಟಿಂಗ್ ಮಿಕ್ಸ್ ನಾನು ರೆಡಿ ಮಾಡಿ ಇಟ್ಕೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನಾನು ಇದಕ್ಕೆ ಗಾರ್ಡನ್ ಸಾಯಿಲು ಅರ್ಧ ಪರ್ಸೆಂಟ್ ಗಾರ್ಡನ್ ಸಾಯಿಲ್ ಇದೆ. ಇದು ಇನ್ನು ಕಾಲು ಭಾಗ ಮರಳು ನೋಡಿ, ಇದು ಮರಳಿದು ಮರಳು ಹಾಕಿದ್ದೀನಿ. ಇದೆಲ್ಲ ಅರ್ಧ ಭಾಗ ಇದು ಮಣ್ಣು. ಇದು ಫಸ್ಟು ಸ್ವಲ್ಪ ಹಾಕಿದ್ದೀನಿ ಇದನ್ನು ಗೊಬ್ಬರನ, ಸಾಲಲ್ಲ ಅಂದ್ಕೊಂಡು ಮತ್ತು ಇಲ್ಲೊಂದು ಬಾಣಲೆ ಇಟ್ಟಿದ್ದೀನಿ, ಮತ್ತು ಇಲ್ಲೊಂದು ಬಾಣಲಿ, ಮತ್ತು ಬೇವಿನ ಹಿಂಡಿ ಹಾಕಿದ್ದೀನಿ ಸ್ವಲ್ಪ, ಒಂದು 10% ಬೇವಿನ ಹಿಂಡಿ ಹಾಕಿದ್ದೀನಿ ಇದಕ್ಕೆ. ಜಾಸ್ತಿ ಹಾಕಿದ್ರೆ ಗಿಡ ಎಲ್ಲ ಸುಟ್ಟೋಗ್ಬಿಡ್ತಾವಲ್ವ, ಅದಕ್ಕೆ 10% ಹಾಕೋದು ಸಾಕು ಅಂತ. ಇನ್ನೂ ಸ್ವಲ್ಪ ಕಡಿಮೆ ಹಾಕಿದ್ರೂ ಆಗುತ್ತೆ, ಆದರೆ ಮಣ್ಣು ಜಾಸ್ತಿ ಇದೆ ಅಂದ್ಬಿಟ್ಟು ಹಾಕಿದ್ದೀನಿ. ಇದು ನೋಡಿ, ಇದು ಗೊಬ್ಬರ, ಹಸುವಿನ ಗೊಬ್ಬರ, ಇದು ಊರಿಂದ ತೊಗೊಂಡು ಬಂದಿದ್ದು ಗೊಬ್ಬರ. ಇದೊಂದು ಬಾಣಲಿ, ಇದೊಂದು ಬಾಣಲಿ ಹಾಕಿದ್ದೀನಿ. ಇದನ್ನು ಒಟ್ಟಿಗೆ ನಾನು ಒಂದು ಸಾರಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನಾವು ಗಿಡಗಳು ತಂದಾಗ ಅಥವಾ ತರಕಾರಿ ಗಿಡ ಹಾಕಿದಾಗ ನಾವು ಶ್ರಮ ಪಡುವಂಗಿಲ್ಲ, ಬೇಗ ಬೇಗ ಗಿಡಗಳು ಹಾಕಿ ಮುಗಿಸ್ಬೋದು. ಅದಕ್ಕೆ ಈ ಸಾರಿ ಎಲ್ಲ ಒಟ್ಟಿಗೆ ಒಂದೇ ಸಾರಿ ಎಲ್ಲ ಬೆರೆಸಿ ಇಟ್ಬಿಟ್ಟಿದ್ದೀನಿ. ಬೇಕು ಅಂದಾಗ ಪಾಟ್ಗಳಿಗೆ ನಾವು ತುಂಬ್ಕೊಬೋದು.
ಈಗ ಮಣ್ಣೆಲ್ಲ ಮಿಕ್ಸ್ ಮಾಡಾಯಿತು, ಎಲ್ಲ ರೆಡಿಯಾಗಿದೆ. ಇದು ನಾವು ಯಾವಾಗ ಬೇಕೋ ಅವಾಗ ತೊಗೊಂಡು ಬೇರೆ ಗಿಡ ಎಲ್ಲ ಯಾವ್ದು ಬೇಕೋ ಅದನ್ನು ಹಾಕೋಬೋದು. ನೋಡಿ, ಗೊಬ್ಬರ ಎಲ್ಲ ಎಷ್ಟು ಚೆನ್ನಾಗಿದೆ. ಗೊಬ್ಬರ ಎಲ್ಲ ಜಾಸ್ತಿನೇ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ತರಕಾರಿ ಗಿಡ, ಸೊಪ್ಪಿನ ಗಿಡ ಎಲ್ಲ ಹಾಕೋಕ್ಕೆ ಅಂತ ರೆಡಿ ಮಾಡಿರೋದು ಇದನ್ನು. ಈ ಥರ ಕವರ್ಗಳು, ಮಣ್ಣು ಜಾಸ್ತಿ ಇರೋದ್ರಿಂದ ಅದರೊಳಗೆ ಕವರು ಅದು ಇದು ಇರುತ್ತೆ, ಕಡ್ಡಿ ಎಲ್ಲ ಇರ್ತದೆ. ಆದರೆ ನಾನು ತೆಗಿಯಲ್ಲ, ಕವರ್ ಮಾತ್ರ ತೆಗಿಯೋದಷ್ಟೇ. ಕಡ್ಡಿ ಇದ್ದರೆ ಅದು ಕೊಳೆಯುತ್ತೆ, ಗಿಡದಲ್ಲಿ ಗೊಬ್ಬರ ಆಗುತ್ತೆ. ಅದನ್ನೆಲ್ಲ ತೆಗಿಯೋ ಅವಶ್ಯಕತೆ ಏನೂ ಇಲ್ಲ. ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ಮಣ್ಣು. ಗೊಬ್ಬರನೂ ಕಾಣಿಸುತ್ತೆ ನಿಮಗೆ, ಗೊಬ್ಬರ ಎಲ್ಲ ಕಾಣಿಸ್ತಾ ಇದೆ. 30% ಗೊಬ್ಬರ ಹಾಕಿದ್ದೀನಿ, 20% ಮರಳಿದೆ, 20-25% ಮರಳಿದೆ, ಅರ್ಧ ಮಣ್ಣಿದೆ. ಒಂದು 30% ಅಷ್ಟು ಜಾಸ್ತಿನೇ ಸ್ವಲ್ಪ ಗೊಬ್ಬರ ಹಾಕಿದ್ದೀನಿ. ಒಂದು 6 ತಿಂಗಳು ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಾವು ಲಿಕ್ವಿಡ್ ಗೊಬ್ಬರ ಅದು ಇದು ತರಕಾರಿ ಗಿಡಗಳಿಗೆ, ಹಣ್ಣಿನ ಗಿಡಕ್ಕೆ ಎಲ್ಲ ಯಾವುದೇ ಗಿಡಕ್ಕಾದ್ರೂ ಉಪಯೋಗಿಸ್ಕೋಬೋದು. ಅದಕ್ಕೆಲ್ಲ ನಾವು ಲಿಕ್ವಿಡಲ್ಲಿ ಕೊಡ್ತಾ ಬಂದರೆ ಈ ಹಟ್ಟಿ ಗೊಬ್ಬರ ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಎಷ್ಟು ಮಣ್ಣನ್ನು ಖಾಲಿ ಮಾಡಬೇಕೀಗ ನಾನು. ಮಿಕ್ಕಿದರೆ ಎಲ್ಲ ಚೀಲಕ್ಕೆ ಕಟ್ಟಿ ಎತ್ತಿಟ್ಟು, ಗಿಡ ಯಾವಾಗ ಏನು ಗಿಡ ತರ್ತೀವೋ ಇಲ್ಲ ಏನೋ ತರಕಾರಿ ಗಿಡ ಬೇರೆದು ಏನಾದರೂ ಹಾಕುವಾಗ ಇದನ್ನು ಬಳಸ್ಕೋಬೋದು. ಮತ್ತೆ ರೆಡಿ ಮಾಡೋ ಅವಶ್ಯಕತೆ ಇಲ್ಲ. ಮಣ್ಣು ರೆಡಿಯಾಗಿದೆ. ನಾನು ಸ್ವಲ್ಪ ಬಿಡುವು ಮಾಡಿಕೊಂಡು ಸೊಪ್ಪನ್ನು ತರಕಾರಿ ಗಿಡಗಳು ಹಾಕಬೇಕು. ಹಬ್ಬ ಇರೋದ್ರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಕಳ್ಕೊಂಡು ಹಾಕ್ಬೇಕು. ನೋಡಿ ಗೊಬ್ಬರ, ಇದು ಹಸುವಿನ ಗೊಬ್ಬರ, ಇದು ಊರಿನ ಗೊಬ್ಬರ ಎಷ್ಟು ಚೆನ್ನಾಗಿದೆ. ನಾವು ಆನ್ಲೈನಲ್ಲಿ ತರಿಸಿದ್ರೆ ಗೊಬ್ಬರ ಈ ಥರ ಇರೋದೇ ಇಲ್ಲ. ಸುಮ್ಮನೆ ಗೊಬ್ಬರ ಹಾಕ್ತೀವಿ ಅಂತ ನಾವು ಗಿಡಗಳಿಗೆ ಹಾಕೋದಷ್ಟೇ. ನೋಡಿ ಹಟ್ಟಿ ಗೊಬ್ಬರ ಮತ್ತು ಜಾಸ್ತಿ ಮಣ್ಣಿರೋದ್ರಿಂದ ಒಂದು ಸುಸ್ತಾಗುತ್ತೆ. ನೋಡಿ ಗೊಬ್ಬರ ಒಳಗಡೆ ಎಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಹಾಗೆ ಗೊಬ್ಬರ ಎಲ್ಲ ಇದೆ. ಇದನ್ನು ಕರೆಕ್ಟಾಗಿ ಹಾಕೊಳ್ಳುವಾಗ ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊಬೇಕು. ಫುಲ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಗೊಂಡು ಗಿಡಗಳಿಗೆ ಹಾಕುವಾಗ ಮತ್ತೆ ಇನ್ನೊಂದು ಸಾರಿ ಮತ್ತೆ ನಾವು ಮಿಕ್ಸ್ ಮಾಡಿಕೊಂಡು, ಕೆಲವೊಂದು ತಾವು ಕಲ್ಲುಗಳಿದ್ದಾವೆ, ಆ ಕಲ್ಲೆಲ್ಲ ತೆಗೆದು ಹಾಕುವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಗೊಂಡು ಹಾಕಬೇಕು. ಇದೆ ನೋಡಿ ಕಲ್ಲು.
ನಾವು ಗೊಬ್ಬರ ಜಾಸ್ತಿ ಹಾಕೋದ್ರಿಂದ ದುಡ್ಡು ಕೊಟ್ಟು ಇಷ್ಟು ಗೊಬ್ಬರ ಹಾಕ್ತೀನಿ ಅಂದರೆ ಆಗಲ್ಲ. ಊರಿಂದ ತೊಗೊಂಬಂದಿರೋದ್ರಿಂದ ಒಟ್ಟಿಗೆ ಒಂದೇ ಸರಿ ತೊಗೊಂಡು ಬಂದು ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟಿದ್ದೆ. ನೋಡಿ, ರೆಡಿ ಆಯಿತು. ಈಗ ಇದನ್ನು ನಾನು ಸ್ವಲ್ಪ ಬಿಡುವು ಮಾಡಿಕೊಂಡು ನಾನು ಇದನ್ನೆಲ್ಲ ಪಾಟ್ಗಳಿಗೆ ತುಂಬಿಸಬೇಕು. ಮನೇಲಿ ಇಷ್ಟೊಂದು ಕಡ್ಡಿ ಎಲ್ಲ ಬಂದಿದೆ. ಇದ್ರೊಳಗೆ ಕಲ್ಲಿದೆ, ಪೇಪರು, ಕವರು, ಏನೇನು ಬೇಕೋ ಎಲ್ಲನೂ ಇದೆ. ಇದನ್ನೆಲ್ಲ ತೆಗೆದು ಈ ಕಡ್ಡಿ ಇದನ್ನು ಇಡ್ತೀನಿ. ಇದನ್ನು ಇದು ಹಾಗೆ ಇಟ್ಟರೆ ಯಾವ್ದಾದ್ರು ಗಿಡ ಹಾಕುವಾಗ ನಾವು ಕೆಳಗಡೆ ಹಾಕಿದ್ರೆ ಕೊಳೆಯುತ್ತೆ, ಏನೂ ಆಗಲ್ಲ. ಎಲ್ಲ ಏನೋ ಕಡ್ಡಿಗಳು ಇದೆಲ್ಲ. ಆದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಬಿಸಾಡ್ತೀನಿ ಇದನ್ನು. ನೋಡೋಣ. ನೋಡಿ, ಈ ಪೇಪರೆಲ್ಲ ಎಷ್ಟಿದೆ. ಅಕ್ಕಿ ಗೂಡು ಕಟ್ತಾಗಿದೆ ಇದೆಲ್ಲ. ನೋಡಿ ಎಷ್ಟು ಗಲೀಜು. ಇದು ಮೇಲೆ ಮೇಲೆ ತೆಗೆಯುತ್ತೆ, ಇಷ್ಟು ಬಂತು. ನಾವು ಗಿಡ ಹಾಕುವಾಗ ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಗಿಡ ಹಾಕುವಾಗ ಇನ್ನೆಷ್ಟು ಸಿಗುತ್ತೆ ನೋಡೋಣ.
ಈ ವಿಡಿಯೋ ನೋಡಿದ್ರೆ ಎಲ್ಲರಿಗೂ thank you. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.